ಜೇನು ಹುಳುಗಳು ಈ ಅರಣ್ಯ ಅಡವಿ ಪ್ರದೇಶದಲ್ಲಿ ಮರದ ಪಟ್ರೆ, ಹುತ್ತ ಮತ್ತು ಮರ, ಮರದ ಕಡ್ಡಿ, ಪೊದೆ, ಪೊದೆಯ ಕಡ್ಡಿ, ಹೀಗೆ ತಮಗೆ ಅನುಕೂಲವಾಗುವ ಸ್ಥಳಗಳಲ್ಲಿ ಜನರ ಕಣ್ಣಿಗೆ ಬೀಳದೆ ಡಿಸೆಂಬರ್ ವೇಳೆಗೆ ವಾಸ್ತವ್ಯವನ್ನು ಹೂಡಿಬಿಟ್ಟಿರ್ತವೆ. ನಂತರ ಈ ಜನವರಿ ತಿಂಗಳ ಆರಂಭದಲ್ಲೇ ಈ ಹೂವು ಬಿಟ್ಟ ಗಿಡಗಳಲ್ಲಿ ಆ ಮಕರಂದ ಇರಲಿಕ್ಕೆ ಜೇನುಗಳ ಝೇಂಕಾರ ಕಿವಿಗೆ ಅಪ್ಪಳಿಸ್ತಿರ್ತದೆ. ಅಡವಿ ಅರಣ್ಯದಲ್ಲಿರುವಂತಹ ಈ ರೀತಿಯ ಹೂ ಗಿಡಗಳು, ಈ ಹೂ ಬಳ್ಳಿಗಳೇ ಜೇನು ಉತ್ಪಾದನೆಗೆ ಮೂಲ ಸರಕಾಗಿವೆ. ಅಂದರೆ ಜೇನು ಹುಳುಗಳು ಇಲ್ಲಿ ಈ ಹೂವಿನಲ್ಲಿರುವ ಮಕರಂದವನ್ನು ಹೀರಿ ಜೇನುತುಪ್ಪವನ್ನು ಉತ್ಪಾದಿಸ್ತವೆ. ನೋಡಿ, ಈ ನಮ್ಮ ನಿಸರ್ಗದ ಸಂಯೋಜನೆ ಅಂದರೆ ಈ ಹೂವು ಮತ್ತು ಜೇನು ನೊಣಗಳ ನಡುವಿನ ಬಾಂಡಿಂಗ್ ಹೇಗಿದೆ ಅಂದರೆ, ಈ ಜೇನು ನೊಣಗಳನ್ನು ಆಕರ್ಷಿಸಬೇಕಂತಲೇ ಈ ಹೂವುಗಳಲ್ಲಿ ಮಕರಂದ ಉತ್ಪಾದನೆ ಆಗ್ತದೆ. ಮತ್ತು ಆ ಮಕರಂದವನ್ನು ಹೀರಬೇಕು ಅಂತಲೇ ಬರುವ ಜೇನುನೊಣಗಳು ಮಕರಂದವನ್ನು ಹೀರಿ ಈ ಹೂವುಗಳಿಗೂ ಪರಾಗಸ್ಪರ್ಶವನ್ನು ಮಾಡುವುದರ ಮೂಲಕ ಅವುಗಳ ಸಂತಾನೋತ್ಪತ್ತಿಗೆ ಕಾರಣವಾಗ್ತವೆ. ಹಾಗಿದ್ರೆ ಈ ಹೂವಿನ ಪರಾಗ ಅಂದ್ರೇನು, ಪರಾಗಸ್ಪರ್ಶ ಅಂದ್ರೇನು, ಮಕರಂದ ಅಂದ್ರೇನು, ಆ ಮಕರಂದದಿಂದ ಜೇನುತುಪ್ಪ ಹೇಗೆ ಉತ್ಪಾದನೆಯನ್ನು ಜೇನುಹುಳುಗಳು ಮಾಡ್ತವೆ, ಈ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯೋಣ. ಅದಕ್ಕೆ ಮುಂಚೆ ಈ ವಿಡಿಯೋಗೆ ನೀವು ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಮತ್ತು ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋವನ್ನು ಮುಂದಕ್ಕೆ ನೋಡಿ. ಮತ್ತು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ ನಂತರ ಇದು ಹೆಚ್ಚು ಇಷ್ಟವಾದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈ ಹೂವಿನಲ್ಲಿ ಗಂಡು ಹೂವು, ಹೆಣ್ಣು ಹೂವು ಅಂತ ಇರ್ತವೆ. ಈ ಗಂಡು ಹೂವಿನಲ್ಲಿ ಒಂದು ರೀತಿಯ ಸೂಕ್ಷ್ಮ ಪುಡಿ ಉತ್ಪಾದನೆ ಆಗ್ತದೆ. ಇದನ್ನೇ ಪರಾಗ ಅಂತ ಕರೀತಾರೆ. ಈ ಪರಾಗವೇ ಹೆಣ್ಣು ಹೂವನ್ನು ಫಲವತ್ತಾಗಿಸಿ ಅದನ್ನು ಸಂತಾನೋತ್ಪತ್ತಿಗೆ ಸಿದ್ಧಗೊಳಿಸುವಂಥದ್ದಾಗಿದೆ. ಈ ಗಂಡು ಹೂವಿನಲ್ಲಿ ಪರಾಗ ಇದೆಯಲ್ಲ, ಈ ಪರಾಗ ಹೆಣ್ಣು ಹೂವಿಗೆ ಸ್ಪರ್ಶ ಆಗಬೇಕು, ಅಂದರೆ ಟಚ್ ಆಗಬೇಕು. ಆಗ ಮಾತ್ರ ಆ ಹೂವು ಫಲವತ್ತವಾಗುತ್ತದೆ, ಸಂತಾನೋತ್ಪತ್ತಿಗೆ ಸಜ್ಜಾಗ್ತದೆ. ಹಾಗಾದರೆ ಯಾವ ರೀತಿ ಪರಾಗಸ್ಪರ್ಶ ನಡೀತದೆ? ಪರಾಗಸ್ಪರ್ಶ ನಡೆಯಲಿ ಅನ್ನುವ ಕಾರಣದಿಂದಲೇ ಹೂವುಗಳಲ್ಲಿ ಮಕರಂದ ಉತ್ಪಾದನೆಯಾಗಿರ್ತದೆ. ಅಂದರೆ ಸಸ್ಯಗಳು ಚಿಟ್ಟೆ, ಜೇನುನೊಣ, ಪಕ್ಷಿಗಳನ್ನು ಆಕರ್ಷಿಸಲೆಂದೇ ಮಕರಂದವನ್ನು ಉತ್ಪಾದಿಸಿರ್ತವೆ. ಈ ಮಕರಂದವನ್ನು ಹೀರಲು ಬರುವಂತಹ ಜೇನುನೊಣ, ಚಿಟ್ಟೆ, ಪಕ್ಷಿಗಳು ಆ ಗಂಡು ಹೂವಿನಲ್ಲಿರುವಂತಹ ಪರಾಗವನ್ನು ಸ್ಪರ್ಶಿಸಿ ಹೆಣ್ಣು ಹೂವಿಗೆ ತಮಗೆ ಅರಿವಿಲ್ಲದೆ ಸ್ಪರ್ಶಿಸುತ್ತವೆ. ಇದನ್ನೇ ಪರಾಗಸ್ಪರ್ಶ ಅಂತ ಕರೀತಾರೆ. ನೋಡಿ, ಈ ನಿಸರ್ಗದ ಗುಟ್ಟು ಅದೆಷ್ಟು ಚಂದಿದೆ ಅಂತ. ತನ್ನಲ್ಲೇ ಇರುವ ಪರಾಗವನ್ನು ಸ್ಪರ್ಶ ಮಾಡಿಕೊಳ್ಳಿಕ್ಕೋಸ್ಕರ ಮಕರಂದವನ್ನು ಉತ್ಪಾದಿಸಿ ಈ ಚಿಟ್ಟೆಗಳಿಗೆ, ಜೇನುನೊಣಗಳಿಗೆ ಈ ಸಸ್ಯಗಳು ಕೊಡ್ತವೆ. ಆ ಮೂಲಕ ತನ್ನದೇ ಪರಾಗವನ್ನು ಸ್ಪರ್ಶ ಮಾಡ್ಕೊಳ್ಳೋದ್ರ ಮೂಲಕ ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ಈ ಚಿಟ್ಟೆಗಳು, ಜೇನುದುಂಬಿಗಳು ಮತ್ತು ಪಕ್ಷಿಗಳು ಈ ಸಸ್ಯಗಳು ಉತ್ಪಾದಿಸುವ ಮಕರಂದವನ್ನು ಯಾಕೆ ಹೀರ್ಲಿಕ್ಕಾಗಿ ಬರ್ತಾವಪ್ಪ ಅಂದರೆ ಅದು ಅವುಗಳಿಗೆ ಆಹಾರವಾಗಿರ್ತದೆ.
ಹಾಗಿದ್ರೆ ಈ ಮಕರಂದದಲ್ಲಿ ಏನಿರ್ತದೆ? ಮಕರಂದ ಅನ್ನುವಂಥದ್ದು ಒಂದು ದ್ರವ, ಅದು ಸಿಹಿ ರಸ. ಇದರಲ್ಲಿ ಗ್ಲೂಕೋಸು, ಫ್ರಕ್ಟೋಸು ಮತ್ತು ನೀರನ್ನು ಒಳಗೊಂಡಂತಹ ಸಕ್ಕರೆ ಪಾಕ ಇದಾಗಿರ್ತದೆ. ಈ ಸಕ್ಕರೆ ಪಾಕವನ್ನು, ಈ ಮಕರಂದವನ್ನು ಈ ಜೇನು ದುಂಬಿಗಳು, ಈ ಜೇನುಗಳಲ್ಲಿ ಮೂರ್ನಾಲ್ಕು ವಿಧ ಇರ್ತವೆ. ಅಂದರೆ ಅವು ಒಟ್ಟಾಗಿ ಬಾಂಡಿಂಗ್ ಆಗಿ ಕೆಲಸ ಮಾಡಿರ್ತವೆ. ಆದರೆ ಫೀಲ್ಡಿಂಗ್ ಮಾಡುವ ನೊಣಗಳು, ಅಂದರೆ ಫೀಲ್ಡಿಗೆ ಬಂದು ಮಕರಂದವನ್ನು ಹೀರುವ ನೊಣಗಳು ಬೇರೆ ಇರ್ತವೆ, ಗೂಡಿನಲ್ಲಿ ಕೆಲಸಗಾರ ಜೇನುನೊಣಗಳು ಇರ್ತವೆ, ಮತ್ತು ರಾಣಿ ನೊಣ ಕೂಡ ಇರ್ತದೆ. ಈ ಮಧ್ಯೆ ಈ ಫೀಲ್ಡಿಂಗ್ ಮಾಡುವ ಜೇನುನೊಣಗಳು, ಇಲ್ಲಿ ಏನು ಮಕರಂದ ಇರ್ತಾವಲ್ಲ, ಈ ಫೀಲ್ಡಿಂಗ್ ಮಾಡುವ ಜೇನುನೊಣಗಳು ಇವು ಮಕರಂದವನ್ನು ಹೀರಿ ತಮ್ಮ ಹೊಟ್ಟೆಯನ್ನು ತುಂಬಿಸಿಕೊಂಡು ಗೂಡಿಗೆ ಹೋಗ್ತವೆ. ಆ ಗೂಡಿನಲ್ಲಿರುವ ಕೆಲಸಗಾರ ಜೇನುನೊಣಗಳು ಇವುಗಳಲ್ಲಿರುವ ಈ ಮಕರಂದವನ್ನು ಮತ್ತೆ ತಾವು ತಿಂತವೆ, ಹೀರ್ಕೊಳ್ತವೆ. ಅಲ್ಲಿ ಹೀರಿದಾಗ ಆ ಏನು ಅಲ್ಲಿ ಕಿಣ್ವಗಳ ಜೊತೆ ಸೇರಿ ಈ ಜೇನುತುಪ್ಪ ಸಿದ್ಧವಾಗ್ತದೆ. ಈ ಸಸ್ಯಗಳ ಹೂವಿನಲ್ಲಿರುವಂತಹ ಮಕರಂದ ಮತ್ತು ಜೇನುನೊಣಗಳ ಪರಿಶ್ರಮದಿಂದ ಉತ್ಪತ್ತಿಯಾಗುವ ಜೇನುತುಪ್ಪವನ್ನು ಜೇನುನೊಣಗಳ ವಾಂತಿ ಅಂತ ಕರೀತಾರೆ. ಯಾಕೆ ಹಾಗೆ ಕರೀತಾರಪ್ಪ ಅಂದರೆ, ಜೇನುನೊಣಗಳ ಜೀರ್ಣಕ್ರಿಯೆಯ ಮೂಲಕ ಆಯ್ದು ಈ ಜೇನುತುಪ್ಪ ಉತ್ಪಾದನೆ ಆಗಿರ್ತದೆ.